ಭಾರತದಲ್ಲಿ ಅದೆಷ್ಟೋ ನದಿಗಳು ಹರಿಯುತ್ತವೆ. ಅವುಗಳು ಜನರ ಜೀವನಾಡಿಯೂ ಆಗಿವೆ. ನದಿಗಳ ಬಗ್ಗೆ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ ಅವುಗಳನ್ನು ಪವಿತ್ರ ಅಂತಲೇ ಭಾವಿಸಲಾಗುತ್ತೆ. ಇಂತಹ ನದಿಗಳಲ್ಲಿ ಗಂಗಾ ನದಿಯೂ ಒಂದು. ಗಂಗಾ ನದಿಯ ಒಂದು ಹನಿ ಮೈ ಸೋಕಿದ್ರೂ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತವೆ ಅಂತಲೇ ಹೇಳ್ತಾರೆ. ಹೀಗಿರುವಾಗ ಕೆಲ ನದಿಗಳಿಂದ ಶಾಪ ಬರುತ್ತೆ ಅಂದರೆ ನಂಬ್ತೀರಾ? ಇದು ಕೇಳೋಕೆ ವಿಚಿತ್ರವನ್ನಿಸಿದರೂ ಸತ್ಯ. ನಮ್ಮಲ್ಲಿ ನಾಗರಿಕತೆ ಬೆಳೆಯಲು ಮತ್ತು ಹಳ್ಳಿಗಳು ನೆಲೆಗೊಳ್ಳಲು ನದಿಗಳೇ ಮುಖ್ಯ ಕಾರಣ. ನಮ್ಮ ದೇಶದಲ್ಲಿ ಹರಿಯುವ ನದಿಗಳ ಬಗ್ಗೆ ಹೇಳುವುದಾದರೆ ಇಲ್ಲಿ ದೊಡ್ಡ ಮತ್ತು ಚಿಕ್ಕದಾದ ಸುಮಾರು 200ಕ್ಕೂ ಹೆಚ್ಚು ನದಿಗಳಿವೆ. ಗಂಗಾ ನದಿಯ ಜೊತೆಗೆ ಯಮುನಾ, ಕಾವೇರಿ, ಬ್ರಹ್ಮಪುತ್ರ, ಸರಸ್ವತಿ, ನರ್ಮದಾ, ಸಟ್ಲೆಜ್ ಮುಂತಾದ ನದಿಗಳ ಹೆಸರುಗಳು ಚಿರಪರಿಚಿತ. ಈ ನದಿಗಳಲ್ಲಿ ಸ್ನಾನ ಮಾಡಿದ್ದ ಮಾತ್ರಕ್ಕೆ ನೀವು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತೀರಿ ಎಂದು ಹೇಳಲಾಗುತ್ತೆ. ಇದರ ನಡುವೆ ನಾವು ಇವತ್ತು ನಿಮಗೆ ಭಾರತದ ಶಾಪಗ್ರಸ್ತ ನದಿಗಳ ಬಗ್ಗೆ ಹೇಳ್ತೀವಿ. ಈ ನದಿಗಳ ನೀರನ್ನು ನೀವು ಸೋಕಿಸಿಕೊಂಡರೂ ಜೀವನದಲ್ಲಿ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿಯಂತೆ. ಇದರಲ್ಲಿ ಮೊದಲನೆಯದ್ದು ಕರ್ಮನಾಶ ನದಿ. ಇದರ ಹೆಸರೇನು ಕರ್ಮನಾಶ, ಆದರೆ ಈ ನದಿಯ ನೀರು ಸೋಕಿದರೆ ಕರ್ಮ ಅಂಟಿಕೊಳ್ಳುತ್ತಂತೆ. ಇದು ಬಿಹಾರ ಮತ್ತು ಉತ್ತರ ಪ್ರದೇಶದ ಪ್ರಮುಖ ನದಿಗಳಲ್ಲಿ ಒಂದಾಗಿದೆ. ವಿಷಯ ಏನಂದರೆ ಈ ಎರಡು ರಾಜ್ಯಗಳ ಜನರು ಈ ನದಿಯ ನೀರನ್ನು ಮುಟ್ಟಿದರೆ ಅವರ ಕೆಲಸಗಳು ಹಾಳಾಗ್ತವೆ ಅಂತಾರೆ. ಮತ್ತೊಂದೆಡೆ ಈ ನದಿಯ ನೀರು ಶಾಪಗ್ರಸ್ತವಾಗಿದೆ ಅಂತಾನೂ ಕೆಲವರು ಹೇಳ್ತಾರೆ. ಇದಕ್ಕೆ ಹತ್ತು ಹಲವಾರು ನಿದರ್ಶನಗಳನ್ನು ಕೊಡ್ತಾರೆ. ಇದರಿಂದ ಜನರು ಅದರ ನೀರಿನಲ್ಲಿ ಸ್ನಾನ ಮಾಡುವುದು, ಈ ನೀರನ್ನು ಜಾನುವಾರುಗಳಿಗೆ ಕುಡಿಸೋದು ಮಾಡಲ್ಲ, ಮುಟ್ಟೋಕ್ಕೂ ಕೂಡ ಹೆದರುತ್ತಾರೆ. ಇದರ ಜೊತೆ ಚಂಬಲ್ ನದಿ. ಇದು ಮಧ್ಯಪ್ರದೇಶದ ಮುಖ್ಯ ನದಿ. ಸಾಮಾನ್ಯವಾಗಿ ಈ ನದಿಯ ಹೆಸರನ್ನು ಕೇಳೇ ಇರ್ತೀರಿ, ಯಾಕೆಂದರೆ ಇದು ಡಕಾಯಿತರ ಪ್ರದೇಶವೆಂದು ಪರಿಗಣಿಸಲಾಗಿದೆ. ಆದರೆ ಇಲ್ಲಿನ ಜನರು ಮಾತ್ರ ಖಂಡಿತವಾಗಿಯೂ ಈ ನದಿಯನ್ನು ಅಪವಿತ್ರ ಅಂತಾರೆ. ಈ ನದಿಯ ಬಗ್ಗೆ ಹೇಳೋದಾದರೆ ಇದು ಅನೇಕ ಪ್ರಾಣಿಗಳ ರಕ್ತದಿಂದ ಕಲೆಯಾಗಿದೆ. ಇನ್ನೊಂದು ಕಥೆಯ ಪ್ರಕಾರ ರಾಜ ರತಿದೇವನು ಸಾವಿರಾರು ಪ್ರಾಣಿಗಳನ್ನು ಕೊಂದು ಈ ನದಿಯಲ್ಲಿ ರಕ್ತ ಹರಿಯುವಂತೆ ಮಾಡಿದ್ದನು ಅಂತ ಹೇಳಲಾಗ್ತಿದೆ. ಈ ಘಟನೆಯ ನಂತರ ಜನರು ಇದನ್ನು ಶಾಪಗ್ರಸ್ತ ನದಿ ಅಂತ ಪರಿಗಣಿಸೋಕೆ ಶುರು ಮಾಡಿದರು. ಇದರ ಜೊತೆ ಮತ್ತೊಂದು ನದಿಯನ್ನು ಶಾಪಗ್ರಸ್ತ ಅಂತ ಹೇಳಲಾಗುತ್ತೆ. ಅದೇ ಫಲ್ಗು ನದಿ. ಬಿಹಾರದ ಗಯಾ ಜಿಲ್ಲೆಯಲ್ಲಿ ಹರಿಯುವ ಫಲ್ಗು ನದಿಯ ಬಗ್ಗೆಯೂ ಭಯಾನಕ ವಿಷಯಗಳನ್ನು ಹೇಳಲಾಗುತ್ತೆ. ಗಯಾ ಬಿಹಾರದ ಜಿಲ್ಲೆಯಾಗಿದ್ದು ಪಿಂಡದಾನ ಮತ್ತು ಶ್ರಾದ್ದ ಮಾಡಲು ಪ್ರತಿ ವರ್ಷ ಲಕ್ಷಾಂತರ ಜನರು ಇಲ್ಲಿಗೆ ಬರುತ್ತಾರೆ. ಆದರೆ ಇಲ್ಲಿನ ಜನರು ಮಾತ್ರ ಇದೇ ನದಿಯನ್ನು ದೇವತೆ ಅಂತ ಪರಿಗಣಿಸದೆ ಶಾಪಗ್ರಸ್ತ ನದಿ ಅಂತ ಪರಿಗಣಿಸ್ತಾರೆ. ಈ ನದಿಯು ಸೀತಾಮಾತೆಯಿಂದ ಶಾಪಗ್ರಸ್ತವಾಗಿದೆ ಅಂತ ಹೇಳಲಾಗುತ್ತೆ.
ಇವಿಷ್ಟೇ ಅಲ್ಲ, ಕೋಸಿ ನದಿ ಸಹ ಈ ಸಾಲಿಗೆ ಸೇರಿ ಹೋಗಿದೆ. ನೇಪಾಳದಿಂದ ಹಿಮಾಲಯದಲ್ಲಿ ಹುಟ್ಟುವ ಈ ನದಿ ಬಿಹಾರದ ಸುಪೌಲ್, ಪೂರ್ಣಿಯಾ. ಇವಷ್ಟೇ ಅಲ್ಲ, ಕೋಸಿ ನದಿ ಸಹ ಈ ಸಾಲಿಗೆ ಸೇರಿ ಹೋಗಿದೆ. ಬಿಹಾರದ ಜನರು ಇದನ್ನು ದುಃಖದ ನದಿ ಅಂತಾನೆ ಕರೀತಾರೆ. ಹಿಮಾಲಯದಲ್ಲಿ ಹುಟ್ಟುವ ಈ ನದಿ ಬಿಹಾರದ ಸುಪೌಲ್, ಪೂರ್ಣಿಯಾ, ಕತಿಹಾರ್ ಮೂಲಕ ಹರಿದು ರಾಜಮಹಲ್ ಬಳಿ ಗಂಗೆಯನ್ನು ಸೇರುತ್ತೆ. ಈ ನದಿಯಲ್ಲಿ ಪ್ರವಾಹ ಬಂದಾಗಲೆಲ್ಲ ಅನೇಕರು ಸಾಯುತ್ತಾರೆ. ಈ ಕಾರಣದಿಂದಲೇ ಈ ನದಿಯನ್ನು ಶಾಪಗ್ರಸ್ತ ನದಿ ಅಂತ ಕರೀತಾರೆ. ನದಿಗಳು ಜನ ಜಾನುವಾರುಗಳಿಗೆ ಪ್ರಯೋಜನಕಾರಿ ಅನ್ನೋದನ್ನು ಯಾರೂ ತಳ್ಳಿ ಹಾಕುವಂತಿಲ್ಲ. ಆದರೆ ಕೆಲ ನದಿಗಳು ಶಾಪಗ್ರಸ್ತ ನದಿಗಳು ಅನ್ನೋ ಕುಖ್ಯಾತಿಗೆ ಒಳಗಾಗಿವೆ. ಇದರಿಂದ ಇವತ್ತಿಗೂ ಅಲ್ಲಿನ ಜನರು ಈ ನದಿಗಳ ಬಳಿಗೆ ತೆರಳಲು ಹಿಂದೇಟು ಹಾಕ್ತಾರೆ, ಭಯಪಡ್ತಾರೆ.